ಅಂಚಿಗೆ ನೀರು ಈಗ ಬರ್ದು ಬರ್ತಾ ಉಂಟು ಹೆಚ್ಚಾಗಿ ನೀರು. ವೈಟ್
ಸಣ್ಣ ಕದೆ, ಸಣ್ಣ ಸಣ್ಣ ಕದೆ.
ಶಾಲೆ ಹೋಗಿದ್ದು, ಸರ್ಕಾರಿ ಶಾಲೆ ಹೋಗಿದ್ದು.
ಈ ಕಡೆ ಓಡುದು ಸರ್, ಏನು ಮಾಡ್ಲಿಕ್ಕೂ
ಈ ಕಡೆ
ಓಡ್ಲಿಕ್ಕಾದ್ರೆ ಇಲ್ಲಿ ಜಾಗ ಉಂಟು.
ಒಂದು ಸ್ವಲ್ಪ ಎತ್ತರ ಜಾಗ.
ಎತ್ತರ ಜಾಗ, ಎತ್ತರ ಜಾಗ, ಎತ್ತರ ಜಾಗ ಈ ಕಡೆ ಇದೆ, ಹಿಂದ್ಗಡೆ
ಈ ಕಡೆ ಹಿಂದ್ಗಡೆ ಮೇಲ್ಗಡೆ ಇದೆ.
ಸರ್, ಈ ಕಟ್ಟಿರೋಕಂದ್ರೆ ಸ್ವಲ್ಪ ಈ ನೀರು ಈ ಥರ ಬಂದು ಈ ಕಡೆ ಹೋಗುವಂತ ನಮ್ಗೆ ಆಸ್ಪದ ಇತ್ತು. ಇಲ್ದಿದ್ರೆ ಏನು ಮಾಡೋದು? ಇಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಹೆಚ್ಚು ಬಂತು ನೀರು, ಆ ಕಡೆ ಸ್ವಲ್ಪ ಕಮ್ಮಿ ಆಯ್ತು. ಆ ಕಡೆ ಜನ ಹೋಗ್ಬಿಟ್ರು, ರೈಲ್ವೆ ಮಾರ್ಗ ಅಲ್ಲಿ ಹತ್ತು ಬಿಟ್ರು.
ಅಲ್ಲಿಂದ ಆಯ್ತು, ಅವರು ಮುಂದೆ ಪಿಚಿಂಗ್ ಮಾಡ್ಕೊಂಡಿದ್ರೆ ಯಾರು ಉಳುವುದಿಲ್ಲ.
ನಾನೇ ಹೇಳ್ಕೊಂಡೆ.
ಇಲ್ಲಿ ಪಿಚಿಂಗ್ ಆಗಿದೆ.
ಹೌದು, ಪಿಚಿಂಗ್ ಎಲ್ಲ ಹೋಯ್ತು ಸರ್.
ಯಾರು ಬದುಕುದಿಲ್ಲ,
ಬದುಕುದಿಲ್ಲ ಯಾರು.
ಚಲೋ ಮಾಡಿ
ಪಿಚಿಂಗ್ ಮಾಡಿದ್ರೆ ಅದಕ್ಕೆ ತಡೀತು.
ತಡೀತು. ಅದ್ರ ಪಿಚಿಂಗ್ ಎಲ್ಲ ಕಿತ್ತು ಬಂದಿದೆ.
ಚಿಂಕಲ್ಲಿ ಮನೆ ಬಾಗಿಲಿಗೆ ಹೋಗ್ಬಿದ್ವಿ ಸರ್.
ಮುಂದೆ ನೋಡೋದಕ್ಕಾಗ್ತದೆ.
ದೋಣಿ ಬಲಿ ಎಲ್ಲ ಮೀನುಗಾರರು ಚೂರು ಏನೂ ಇಲ್ಲ.
ಹಿಂದೆ ಹೋಗಿ ಎಳ್ಕೊಂಡು ಹೋಗ್ತದೆ. ಹಿಂದೆ ಯಾವಾಗಲೂ ಏರುವಾಗ ಏನು ಭಯ ಇಲ್ಲ, ಹಿಂದೆ ಒಳಗೆ
ಹೋಗ್ಬೇಕಾದ್ರೆ ಆತದು
ಸೆಳೀತದೆ, ಅದು ಸೆಳ್ಕೊಂಡು ಹೋಗ್ತದೆ.
ಅದು ನೀರು ಭಾಳ ಎತ್ತರ ಮೇಲೆ ಗುಡ್ಕದ ನೀರು ಏನೂ ಇಲ್ಲ. ಪಾಚಿ ದೋಣಿ ಇಪ್ಪತ್ತೈದು ಅವ್ರು ಈ ಸೇರು ವಾಡಿಲ್ ಒಂದು ಇಲ್ಲ ಬದುಕು ಸೇರು.
ನೀರು ಯಾವಾಗಲೂ ಹೋಗುವಾಗಲ್ಲ, ಹಿಂದೆ ಹೋಗುವಾಗ ಬಹಳ ಅಪಾಯ. ಹಿಂದೆ ಹೋಗುವಾಗ ಎಳ್ಕೊಂಡು ಹೋಗ್ಬೇಕು.
ಹೋಟೆಲ್ನಲ್ಲಿ ಬಂದಿದ್ರು, ಬಟ್ ಆ ಹೋಟೆಲ್ ಸಹಿತ ಎಲ್ಲರೂ ಹೋದರು. ಬಟ್ ಇವರು ಎದುರುಗಡೆ ಈ ಮೂರು ಹೆಣ್ಣು ಮಕ್ಕಳಿದ್ದಾರೆ ಬೆಳೆದವರು. ಅವರ ಪರಿಸ್ಥಿತಿ ತುಂಬ ಶೋಚನೀಯ. ಇದುವರೆಗೂ ಅವರ ಶವ ಪತ್ತೆಯಾಗಿದೆ. ಅದ್ರ ಜೊತೆಗೆ ಇನ್ನೆರಡು ಶವಗಳು ಬರಬೇಕು.
ಗಾಳಿ ಗಾಳಿ
ಈ ಅಕ್ಕರು ಪ್ರಥಮವಾಗಿ ಫೋನ್ ಮಾಡಿ ಬಂದಾಗ ಈ ಜಾಗಿಗೆ ಬಂದು ಇದು ಮಾಡಿ ಎಲ್ಲ ಆಶ್ವಾಸನೆ ನೀಡಿ ಪ್ರಥಮವಾಗಿ ಯಾವ ಅಧಿಕಾರಿಯೂ ಬರಲಿಲ್ಲ, ಯಾವ ಮಿನಿಸ್ಟ್ರು ಬರಲಿಲ್ಲ,
ಯಾರು
ಅದಕ್ಕೆ ಸಹಾಯಾರ್ಥವಾಗಿ ಮಾಡಿದವರು ಮತ್ತೆ ಬೆಟ್ಟದ
ಅಲ್ಲ, ನಿಮ್ಮದೊಂದು ಸಂಘ ಇರೋಕಂದ್ರೆ ನಮ್ಮ ಪುಣ್ಯ.
ಮೆಂಬರ್ ಇದ್ದೀರಾ ನೀನು?
ಯಾಕಂದ್ರೆ ಇದ್ರ ಬಗ್ಗೆ ಬಹಳಷ್ಟು ಚರ್ಚೆಯು ನಡೀತಾ ಇದೆ. ಕಳೆದ ಇಪ್ಪತ್ತೆಂಟು ದಿವಸಗಳ ಹಿಂದೆ ಘಟನೆ ಆಯಿತು. ಇದುವರೆಗೂ ಸಹಿತ ಇಲ್ಲಿರುವಂತಹ ದುಃಖ ಹಾಗೇ ಇದೆ. ಮೂವತ್ತಕ್ಕೂ ಹೆಚ್ಚಿಗೆ ಕುಟುಂಬಗಳು ಒಂದು ಕಡೆಗೆ ಬೀದಿ ಪಾಲಾಗಿದ್ರೆ ಇನ್ನಷ್ಟು ಕುಟುಂಬಸ್ಥರು ಸಿಕ್ಕಿಲ್ಲ ಅಂತ ಕೆಲವರ ರೋದನೆ ಇದೆ.
ಈ ಥರ ಅಪರೂಪಕ್ಕಾಗುವಂಥದ್ದು ಇದು. ಈ ಬಾರಿ ಅಂತೂ ಕೇರಳದಲ್ಲಿ ಆಗಿದೆ, ನಮ್ಮಲ್ಲಿ ಅನೇಕ ಕಡೆ ಆಗಿದೆ. ಮತ್ತು ಇದು ಮಾರ್ಗ ವಿಸ್ತರಣೆ ಆಗುವಂಥ ಸಂದರ್ಭದಲ್ಲಿ ಹೈವೇಲಿ ನಮಗೆ ಬೇಸಿಗೆಯಲ್ಲಿ ಬಹಳ ಸಂತೋಷ ಆಗುತ್ತೆ, ವೇಗವಾಗಿ ಹೋಗ್ಬೋದು, ಮಾರ್ಗ ಅಗಲಾಗಿದೆ, ಒಳ್ಳೆಯದಾಗಿದೆ ಅಂತ. ಆದರೆ ಅದನ್ನು ಇನ್ನು ಮೇಲೆ ಮೇನ್ ರೋಡ್ ಮಾಡುವಾಗ, ಬರೆ ತೆಗೆಯುವಾಗ ಮಳೆಗಾಲವನ್ನು ಗಮನದಲ್ಲಿ ಇಟ್ಕೊಂಡು ತೆಗಿಬೇಕು ಅಂತ ನಾನು ಹೈವೇಯವರಲ್ಲಿ ಕೇಳಿಕೊಳ್ತೇನೆ. ಯಾವಾಗಲೂ ಮಳೆಗಾಲದಲ್ಲಿ ಏನಾಗುತ್ತೆ ಅನ್ನೋದು ಯೋಚನೆ ಮಾಡಿದ್ರೆ ಬೇಸಿಗೆಯಲ್ಲಿ ನಮಗೆ ಸುಖ ಕೊಟ್ಟರೆ, ಈಗ ಈ ಊರಿನವರಿಗೆ ಈಗ ನಾವೆಲ್ಲ ಹೋಗೋರು ದೂರದವರು, ನಾವು ಧರ್ಮಸ್ಥಳ ಧಾರವಾಡದಿಂದ ಹೋಗುವಾಗ ನಮಗೆ ಸಂತೋಷ ಆಗುತ್ತೆ, ಒಳ್ಳೆ ರೋಡ್ ಹೈವೇ ಆಗಿದೆ ಅಂತ. ಆದರೆ ಈ ಇಲ್ಲಿರುವಂಥ ಎಲ್ಲ ವಾಸಿಗಳಿಗೆ ತುಂಬ ಅಪಾಯ ಇದೆ. ಹಾಗಾಗಿ ಈ ಅಪಾಯವನ್ನು ರಕ್ಷಿಸಬೇಕು ಮತ್ತು ಹೊಸದಾಗಿ ಏನಾದರೂ ಅದಕ್ಕೆ ಆಲೋಚನೆ ಮಾಡಬೇಕು. ಮಣ್ಣು ತೆಗೆಯುವಾಗ ಅದು ಕೆಳಗೆ ಬೀಳ ಬೀಳದಂತೆ ಏನೇನು ಮಾಡಬೇಕು ಅನ್ನೋದನ್ನು ಅವ್ರು ಮಾಡಬೇಕು. ಮತ್ತು ಈ ಸರ್ಕಾರದಿಂದ ಏನಾಗುತ್ತೆ ಅದನ್ನು ಅವ್ರು ಕೊಟ್ಟಿದ್ದಾರೆ. ಇನ್ನೂ ನಾನು ನಮ್ಮ ರಾಜ್ಯಸಭೆಯಲ್ಲಿ ಇದನ್ನು ಪ್ರಶ್ನೆ ಎತ್ತಿ ಏನಾದರೂ ಸಹಾಯ ಇವರಿಗೆ ಮಾಡಲಿಕ್ಕೆ ಸಾಧ್ಯ ಖಂಡಿತ ನಾನು ಮಾಡ್ತೇನೆ. ನಮ್ಮ ಕ್ಷೇತ್ರದಿಂದ ಅನೇಕ ದಾನ ಮಾಡಿದೆ, ಇನ್ನು ಕೂಡ ನಾವು ಮಾಡಲಿಕ್ಕೆ ತಯಾರಿದ್ದೇವೆ. ನಮ್ಮ ಕಾರ್ಯಕರ್ತರು ಇದ್ದಾರೆ ಅಲ್ಲಿ, ಅವರು ಏನು ಹೇಳ್ತಾರೆ, ಏನು ಯಾರ್ಯಾರಿಗೆ ಏನೇನು ಸವಲತ್ತು ಕೊಡಬೇಕು ಅದು ಇನ್ನೂ ಕೊಡ್ತೇವೆ ನಾವು.
ಗುರುಗಳೇ, ಈಗ ಈಗ ಮೃತದೇಹಗಳು ಏನು ನಾಪತ್ತೆ ಆಗಿದೆ, ಕಣ್ಮರೆಯಾಗಿದ್ದಾರೆ, ಅವರು ಕಾರ್ಯಾಚರಣೆ ನಡೀಬೇಕಂತ ಈಗಾಗಲೇ ಕುಟುಂಬಸ್ಥರು ಸಹಿತ ಆಗ್ರಹ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಕಾರ್ಯಾಚರಣೆ ಸಹಿತ ಸ್ಥಗಿತವಾಗಿದೆ. ಈ ವಿಚಾರವಾಗಿ ಏನಾದರೂ ನೀವು ಸರ್ಕಾರಕ್ಕೆ ಏನಾದರೂ ಒತ್ತಾಯ ಮಾಡ್ತಾ
ಹೇಳಿದ್ರೆ ನಾನು ಹೇಳ್ತೇನೆ, ಸರ್ಕಾರದಲ್ಲಿ ಹೇಳ್ತೇನೆ. ಅದು ಆ ಕೆಳಗಡೆ ಇರುವಂಥ ದೇಹಗಳನ್ನು ಹೊರತರುವಂಥ ವ್ಯವಸ್ಥೆ ಆಗಬೇಕು ಅಂತ ಹೇಳಿ, ಹೊರತರುವಂಥ ವ್ಯವಸ್ಥೆ ಆಗಬೇಕು. ಯಾಕಂದರೆ ಅವ್ರಿಗೆ ಕ್ರಿಯೆ ಮಾಡಬೇಕಲ್ಲ. ನಮ್ಮಂಥ ಎಂಥ ಮನ ಮ ಯಾರೇ ಆಗಲಿ ನಮ್ಮ ಹತ್ತಿರದವರು ತಂದಮೇಲೆ ಅವರಿಗೆ ಹಾಗೆ ಬಿಡಲಿಕ್ಕೆ ಆಗೋದಿಲ್ಲ, ಕ್ರಿಯೆ ಮಾಡಬೇಕು. ಅದಕ್ಕಾಗಿ ಆ ದೇಹವನ್ನು ಎತ್ತಿ ಹೊರಗೆ ಕೊಡುವಂಥ ಕೆಲಸ ಶೀಘ್ರ ಆಗಲಿ ಅಂತ ನಾನು ಹಾರೈಸ್ತೇನೆ.
ಈಗ ಸರ್, ಪ್ರಮುಖವಾಗಿ ಏನಾದ್ರು ಮನೆ ಕಳೆದುಕೊಂಡವರು, ಈಗ ಮನೆ ಕಳೆದುಕೊಂಡವರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಅಷ್ಟೇ ಇದನ್ನು ಕೊಟ್ಟಿದ್ದಾರೆ. ಆದರೆ ಅವರಿಗೆ ಮನೆ ಇಲ್ಲ, ಈಗಲೂ ಸಹಿತ ಆತಂಕದಲ್ಲಿ ಕಾಲು ಕಳೆಯುವಂಥ ಪರಿಸ್ಥಿತಿ ಉಂಟಾಗಿದೆ. ಅವರಿಗೇನಾದರೂ ಸಹಾಯ ಮಾಡುವಂಥ
ಖಂಡಿತ ನಾವು ಮಾಡ್ತೇವೆ. ನಾವು ಕ್ಯಾಶೇ ಕೊಡ್ತೇವೆ ಅವರಿಗೆ. ಮನೆ ಕಟ್ಟುವವರಿಗೆ ಏನಾದರೂ ಸ್ವಲ್ಪ ಕ್ಯಾಶಿನ ಸಹಾಯ ಕೂಡ ನಾವು ಮಾಡ್ತೇವೆ. ಈಗ ಈ ನಮ್ಮ
ಏನದ ಇಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಮನೆ ಆಗುದಿಲ್ಲ, ಯಾವುದೇ ಕಾರಣಕ್ಕೂ ಮನೆ ಅಲ್ಲ, ಫೌಂಡೇಶನ್ ಆಗುದಿಲ್ಲ.
ಶೌರ್ಯ ಸಂಘದವರು ಬಹಳ ಒಳ್ಳೆ ಕೆಲಸ ಮಾಡ್ತಾರೆ. ಶೌರ್ಯ ಅಂದರೆ ಅವರು ಯಾರು ನಮ್ಮ ಸಂಬಂಧಪಟ್ಟಂಥ ಮೆಂಬರ್ ಅಲ್ಲ, ಆದರೆ ಅವರು ಊರಿಗಾಗಿ ತ್ಯಾಗ ಮಾಡ್ತಾರೆ, ತಮ್ಮ ಸಮಯವನ್ನು ತ್ಯಾಗ ಮಾಡ್ತಾರೆ, ತಮ್ಮ ದೇಹದ ಅಪಾಯವನ್ನು ಲೆಕ್ಕಿಸದೆ ಅವರು ಸಹಾಯ ಮಾಡ್ತಾರೆ. ಶೌರ್ಯ ತಂಡವನ್ನು ನಾನು ಬಹಳವಾಗಿ ಇಲ್ಲಿ ಪ್ರಶಂಸೆ ಮಾಡ್ತೇನೆ. ಮತ್ತು ಇಲ್ಲಿ ನಾಗರಿಕರು ಬಹಳ ಕೆಲಸ ಮಾಡಿದ್ದಾರೆ. ಈಗ ಅವ್ರು ಹೇಳ್ತಾ ಬಂದರು, ನಾವು ಹೀಗೆ ಮಾಡಿದೆ ಹಾಗೆ ಮಾಡಿದ್ದೇವೆ, ಬಹಳ ಕೆಲಸ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತೇಳಿ ಯೋಚನೆ ಮಾಡುವಷ್ಟು ಸಮಯ ಇಲ್ಲ. ಆ ಸಂದರ್ಭದಲ್ಲಿ ತಕ್ಷಣ ಮನಸ್ಸಿಗೆ ಏನು ಸು ತೋಚುತ್ತದೆ ಅದನ್ನು ಮಾಡ್ತಾ ಹೋಗ ಹೋಗಬೇಕಷ್ಟೆ ಅಂತ ನನ್ನ ಅಭಿಪ್ರಾಯದಲ್ಲಿ. ಮುಂದಕ್ಕೆ ಇಂಥ ರೀತಿ ಮರುಕಳಿಸದಂತೆ ಏನು ಮಾಡಬೇಕು ಅದನ್ನೆಲ್ಲ ನಾವು ತಯಾರು ಮಾಡ್ತೀವಿ.
ತಮ್ಮ ಸಂಸ್ಥೆಯಿಂದ ಏನಾದರೂ ಮನೆ
ಮನೆ ಮನೆ ಕಟ್ಟಿಸಿಕೊಡ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೇನೋ ಸಹಾಯ ಮಾಡ್ತೇವೆ ನಾವು. ಹಂಚು ಗಿಂಚು ಮಾಡ್ತೀವಿ. ಮನೆ ಕಟ್ಟಿಸಿಕೊಡೋದಕ್ಕೆ ಸಾಧ್ಯ ಇಲ್ಲ.
ಯಾಕೆಂದ್ರೆ ಹಿಂದೆ ನೀವು
ಈಗಲೂ ಮಾಡ್ತಾ ಇದ್ದೇವೆ. ಅದು ಅವರು ಮಾಡಿದ್ದಕ್ಕೆ ನಾವು ಸಹಾಯ ಕೊಡೋದು, ಅದೇ ನಾವು ಮಾಡೋದು ಅದು ಕೂಡ ಹಾಗೆ. ಯಾಕಂದರೆ ಮಾಡಲಿಕ್ಕೆ ಆಗೋದಿಲ್ಲ ಅದು. ನೀವು ಈಗ ಹೇಳಿದ ಹಾಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮನೆ ಆಗೋದಿಲ್ಲ. ಅವರು ಮಾಡೋ ಪ್ರಯತ್ನಕ್ಕೆ ನಾವು ಖಂಡಿತವಾಗಿ ಸಹಾಯ ಕೊಡ್ತೇವೆ ಮತ್ತು ಎಲ್ಲ ರೀತಿಯಿಂದಲೂ ಅವರಿಗೆ ಏನು ಸಾಧ್ಯ ನಮ್ಮ ಕ್ಷೇತ್ರದ ಯೋಜನೆಯಿಂದ ಎಲ್ಲ ಸಹಾಯವನ್ನು ಅವರಿಗೆ ಮಾಡ್ತೇವೆ.
ಸರ್, ಪ್ರಮುಖವಾಗಿ ಈ ಘಟನೆ ನಡೆದಿದ್ದು I R B ಮತ್ತು ಎನ್ ಎಚ್ ಐ ಇದರಿಂದ ಆಗಿರೋದು. ಪ್ರಮುಖವಾಗಿ ಈ ವಿಚಾರವನ್ನು ಕೇಂದ್ರ ಸರ್ಕಾರದ ಗಮನಕ್ಕೆ ತರಬೇಕಾಗಿದೆ. ಯಾಕಂದರೆ ಪ್ರಮುಖವಾಗಿ ಕರಾವಳಿ ತೀರದಲ್ಲಿರುವಂಥ ಜಿಲ್ಲೆಗಳಿದ್ದಾವೆ. ಈಗ ಮಂಗಳೂರು ಆಗಿರ್ಬೋದು, ಈ ಕಡೆ ನಮ್ಮ ಉಡುಪಿ, ಈಗ ಉತ್ತರ ಕನ್ನಡ ಜಿಲ್ಲೆ, ಈ ಜಿಲ್ಲೆಗಳಲ್ಲಿ ಬಹಳಷ್ಟು ಈ ರೀತಿಯಾದ ಸಮಸ್ಯೆ ಇನ್ನೂ ಮರುಕಳಿಸುವಂಥ ಸಾಧ್ಯತೆಯೂ ಇದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಗಮನಕ್ಕೆ ತಂದು ಕೇಂದ್ರ ಸರ್ಕಾರ
ಖಂಡಿತ ಖಂಡಿತ ತರ್ತಾರೆ, ಖಂಡಿತ ತರ್ತಾರೆ. ಮತ್ತು ಇಲ್ಲಿ ಈ ಸಲ ವ್ಯಾಪಕವಾಗಿ ಆಗಿದೆ, ಒಂದೆರಡು ಕಡೆ ಅಲ್ಲ. ಇಲ್ಲಿ ಆಗಿದ್ದು ಹೊಸ ವಿಷಯ ಇದು. ವಯನಾಡು, ಕೇರಳವೋ ಅಥವಾ ಬೇರೆ ಕಡೆ ಆಗಿ ಬಂದ ಮಾಮೂಲಿ ಇತ್ತು. ಮಾಮೂಲಿ ಅಲ್ಲದ ಜಾಗದಲ್ಲಿ ಈ ಸಲ ಹೆಚ್ಚು ಆಗಿರೋದ್ರಿಂದ ಸರ್ಕಾರಕ್ಕೂ ಕಷ್ಟ ಆಗಿದೆ, ಎಲ್ಲಿ ಹೋಗೋದು, ಎಲ್ಲಿ ಸಹಾಯ ಮಾಡೋದು, ಏನು ಮಾಡೋದು ಅಂತ. ಆದರೂ ಅವರು ಸಾಕಷ್ಟು ಸಾಕ ಸಹಾಯವನ್ನು ಸರ್ಕಾರ ಮಾಡಿದ್ದಾರೆ. ಇನ್ನು ಮೇಲೆ ಕೂಡ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ, ಅವರನ್ನು ಮಾಡಿಸ್ತೀವಿ. ಏನು ನೀವು ಹೇಳ್ತಿರೋದೆಲ್ಲ ಅವ್ರ ಮುಂದೆ ತರ್ತಾರೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾನ್ನೂರ ಮೂವತ್ತೊಂಬತ್ತು ಪ್ರದೇಶಗಳು ಈಗ ಗುಡ್ಡ ಕುಸಿತದೆ ಅಂತ ಹೇಳಿ ಈಗ ಒಂದು ರಿಪೋರ್ಟ್ ಇರುವಂಥದ್ದು. ಬಹುತೇಕ ಪಶ್ಚಿಮ ಘಟ್ಟ ಭಾಗದಲ್ಲಿ ಈಗ ಗುಡ್ಡ ಕುಸಿತ ಆಗ್ತದೆ. ಮಲೆನಾಡು ಭಾಗ ಇರ್ಬೋದು, ಈ ಭಾಗ ಕರಾವಳಿ ಭಾಗ ಇರ್ಬೋದು, ಎಲ್ಲೆಲ್ಲಿ ಪಶ್ಚಿಮ ಘಟ್ಟಗಳು ಅಲ್ಲೇ ಗುಡ್ಡ ಕುಸಿತ ಇದೆ. ಇದ್ರ ಬಗ್ಗೆ ಏನಾದ್ರು ಮತ್ತೆ ರಿಸರ್ಚ್ ಮಾಡುವಂತಹ ಕೆಲಸ
ರಿಸರ್ಚ್ ಮಾಡ್ತಾ ಇದ್ದಾರೆ, ಆದರೆ ಸಾಲದು, ಬೇಗ ಮಾಡಬೇಕಿತ್ತು. ಇದು ಐದು ವರ್ಷದಲ್ಲಿ ಆಗುವಂಥ ಕೆಲಸ ಒಂದೇ ವರ್ಷದಲ್ಲಿ ಮಾಡಬೇಕು. ಅದೇ ಹೇಳಿದ್ವಿ, ವಿದೇಶದಲ್ಲಿ ಇಂಥ ಸಂದರ್ಭಗಳಿದ್ರೆ ಹೇಗೆ ಮಾಡ್ತಾರೆ ಅನ್ನೋದನ್ನು ಗಮನಕ್ಕೆ ಸ್ಟಡಿ ಮಾಡಿ ಆದಷ್ಟು ಬೇಗ ಪರಿಹಾರ ಕಂಡು ಹುಡುಕಬೇಕು.
ಗುರುಗಳೀಗ ಸಂಘದಿಂದ ಸಾಲ ತೆಗೆದವರು ಈ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ. ಅದರಲ್ಲಿ ನಿರಾಶ್ರಿತರಾದವರೇ ತುಂಬಾ ಜನ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ, ಅವ್ರಿಗೆ ಏನಾದರೂ ರಿಲ್ಯಾಕ್ಸೇಷನ್ ಮಾಡುವ
ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಬ್ಯಾಂಕಿನವ್ರದ್ದು ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದು, ಅದು ನಾವು ಗ್ಯಾರಂಟಿ ಇಲ್ಲದ ಬೇರೆ ಏನು ಮಾಡೋದು. ಅವರು ಕೇಳಿ ಏನೋ ಸಾಧ್ಯ ಇದ್ದರೆ ಮಾಡ್ತಾರೆ.
Yes sir.